ಭಾವೈಕ್ಯತೆ. ನೆಲ್ಲು ಹುಲ್ಲು ಮೆಲ್ಲುವ ಆಕಳು ಸಿಹಿಯ ಹಾಲ ನೀಡಿತು. ಎಲ್ಲ ಬಲ್ಲ ಮನುಜನೆದೆಯೊಳೇಕೆ ಮೋಸ ದ್ವೇಷ ಹುಟ್ಟಿತು. ಹುಲು ಮಾನವನೆನುವ ಕ್ಷಣಿಕತೆಯೇ ಮರೆತು ಹೋಯಿತು. ಗೆಲುವಿಗಾಗಿ ಕೊಲುವ ಕ್ರೂರ ಮನವು ರೂಪ ತಾಳಿತು. ಬೇವಿನೊಳಗೆ ಕಹಿಯಿದ್ದರೂ ಸಿಹಿಯ ಔಷಧಾಯಿತು. ಮಾವಿನೊಳಗೆ ಕಳಿತು ಮಾಗುವಂಥ ಮನಸ್ಸು ಮೂಡಿತು. ನೋವ ನುಂಗಿ ಜೀವ ಕೊಡುವ ಈ ಹೃದಯ ಭಾವವು ಯಾವುದೆಂತು ತಿಳಿಯದೇಕೆ ಮನುಜನೆದೆಯೊಳಮೃತತ್ವವು. ಭಾವಗಂಧ ಹೂವಸ್ಪಂದ ಪರಿಮಳ ಘಮ ಘಮಿತವಂಪು, ಸಾವನೋವ ದೂರ ಮಾಡಿ ಹೊಸದು ಜೀವ ತೀಡಿ ತಂಪು. ಕಾವು ಕೊಡುತ್ತಲಿಹವು ಯಮಗೆ ನಾಡಿ ಮಿಡಿತ ದಮನಿಗಂಪು, ಭಾವಾತಿರೇಕಗೊಳದೆ ಸುಖದೊಳರಳಿ ಸುಖಿಸಿ ನಾಖ ಜೊಂಪು. ಕಲ್ಪವೃಕ್ಷ ನೀಡಿತೆಮಗೆ ನಿರ್ಮಲ ಮನ ಶುದ್ಧ ಮಡಿಯ ಸಿದ್ಧ ತೀರ್ಥ. ಅಲ್ಪ ಮನುಜನೆದೆಯ ಹೃದಯ ವೈಶಾಲ್ಯತೆಯೊಳರಳಿ ಸಾರಿ ನಿಸ್ವಾರ್ಥ. ತೃಣಮೂಲವೂ ಋಣವ ಹೇಳಿ ಶ್ರೇಷ್ಠ ಗುಣಗಾನವ ತೋರಿ ಅರ್ಥ. ಅಣುವಿನರ್ಧ ಗುಣವಿರದೆ ಪೋಪ ಈ ನರನಿಗಿಲ್ಲವೇಕೆ ಪುರುಷಾರ್ಥ. ಹುಳಿಯ ಹಣ್ಣು ಸಿಹಿಯ ಹಣ್ಣು ಒಗರು ಕಹಿಯ ಖಾರಕಾಯಿ, ಇಳೆಯೊಳರಳಿ ಒಂದೇ ತಾಯಿ ಯೊಡಲೊಳುದಿಸಿ ಸ್ಥಾಯಿ. ಬಾಳ್ಮೆಯೊಳಗೆ ತಾಳ್ಮೆಯಿಂದ ನಲ್ಮೆ ಬೆಸೆದ ಹೃದಯಿ, ಕಲ್ಮನಸನೂ ಕರಗಿಸಿ ಜೇನ ಸುರಿದು ಕೊಡುವ ಪುಡವಿ. ಭಾವ ತೆರೆದು ಕಣ್ಣ ಬಿಟ್ಟು ಒಮ್ಮೆ ನೋಡು ನಿಸರ್ಗ ದೂರದೃಷ್ಟಿಯ, ಭಾವೈಕ್ಯವೇ ತೊನೆವ ಜೀವ ಭ್ರಾತೃತ್ವದೊಡಲ ಪ್ರೀತಿ ಹೃದಯವ. ಎಲ್ಲ ಒಂದು ಗೂಡಿ ನಲಿವ ಸುಖದ ಸ್ವರ್ಗ ಮೆರೆಯುತ್ತಿರುವ, ಕಲ್ಲು ಮಣ್ಣು ಗಾಳಿ ನೀರು ಬೆಂಕಿ ಬೆಸೆದಾಕಾಶದೆತ್ತರಡವಿ ಭಾವವ. ಕಲ್ಲು ಮಣ್ಣು ಗಾಳಿ ನೀರು ಬೆಂಕಿ ಬೆಸೆದಾಕಾಶದೆತ್ತರಡವಿ ಭಾವವ, ಆಕಾಶದೆತ್ತರಡವಿ ಭಾವವ.